ಬರ್ತಾನೆ ಬರ್ತಾನೆ ಇದು ಬರ್ತಾನೆ ಇರು, ಬರ್ತಾನೆ.
ಹಾ ಹಾ ಹೋದ.
ಹಾಂ, ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾನು ಸಮಾಜಕ್ಕೋಸ್ಕರ ಬದುಕಿದ್ದೀನಿ, ಸಮಾಜಕ್ಕೋಸ್ಕರ ಸಾಯ್ತೀನಿ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಸುಮಾರು ಇಪ್ಪತ್ತ್ಮೂರು ವರ್ಷದಿಂದ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸ್ಕೊಂಡು ಎಲ್ಲ ರೀತಿ ಸಮಾಜಮುಖಿ ಕೆಲಸಗಳು ಮಾಡ್ತಾ ಬರ್ತಿದ್ದೀನಿ. ನಾನು ಒಬ್ಬ ಮೂಲ ಬಿ ಜೆ ಪಿ ಕಾರ್ಯಕರ್ತ ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಅನಿಸುತ್ತೆ. ಮೋದಿಜಿಯವ್ರನ್ನ ಕೈ ಬಲಪಡಿಸ್ಬೇಕು. ಹಾಗಾಗಿ ನೋಡಿ, ನಾನು ಸುಮಾರು ನಾನು ಮದುವೆ ಆದಾಗಿಂದ ಇಲ್ಲಿವರೆಗೂ ಲಕ್ಷಾಂತರ ಸಮಾಜಮುಖಿ ಕೆಲಸ ಮಾಡಿದ್ದೀನಿ. ಸಹಸ್ರಾರು ಪ್ರಾಣಿಗಳನ್ನ ಉಚಿತವಾಗಿ ರಕ್ಷಣೆ ಮಾಡಿ ಕಾಡಿಗೆ ಬಿಡುವಂಥ ಕೆಲಸ ಮಾಡ್ತಾಯಿದ್ದೀನಿ. ಹಸು, ಕರು, ಗೂಳಿ ಇರ್ಬೋದು, ಹಾವುಗಳಿರ್ಬೋದು, ಪಕ್ಷಿಗಳಿರ್ಬೋದು, ಎಷ್ಟೋ ಪ್ರಾಣಿಗಳನ್ನ ರಕ್ಷಣೆ ಮಾಡಿದ್ದೀನಿ. ಸೊ ನನ್ನ ಕೈಲಾದಷ್ಟು ಎಲ್ಲ ರೀತಿ ಕೆಲಸಗಳು ಮಾಡ್ತಾ, ಜನಜಾಗೃತಿ ಮೂಡಿಸೋವಂಥ ಕೆಲಸಗಳು ಕೂಡ ಮಾಡ್ತಾ ಜೀವನ ಸಾಗಿಸ್ಕೊಂಡು ಬರ್ತಾಯಿದ್ದೀನಿ. ಕೆಲವು ಏನಾದರೂ ನೆಗೆಟಿವ್ ಬಂತು ಅಂತ ಹೇಳಿದ್ರೆ ಅದನ್ನು ತಗೊಳಕ್ಕೆ ತುಂಬ ಇರ್ಸು ಮುರ್ಸು ಅನಿಸುತ್ತೆ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ನಾನು ಮಂಜುನಾಥ ಕಲ್ಯಾಣ ಮಂಟಪ ಮುಂದೆಗಡೆ ಇರೋದು. ಸುಮಾರು ಏಳು ವರ್ಷದಿಂದ ನಾನು ಇದ್ದೀನಿ. ಕೆಲವರೆಲ್ಲ ಇನ್ನೂ ಯಾವುದೋ ಬಿಲ್ಡಿಂಗ್ಗಳೇನು ಕಟ್ಟಿರಲಿಲ್ಲ. ನಾನು ಇರೋ ಮನೆ ಪಕ್ಕ ಆ ಕಡೆ ಈ ಕಡೆ ಸ್ವಲ್ಪ ಖಾಲಿ ಜಾಗಗಳಿತ್ತು. ಇನ್ನೊಬ್ಬರು ಹಳೆ ಜಾಗನ ತೆಗೆದು ಹೊಸ ಹೊಸದಾಗಿ ರೆನೋವೇಷನ್ ಮಾಡಿದ್ರು. ಬೆಳಗ್ಗೆ ಆರು ಗಂಟೆ ನಾವು ಎದ್ದಿದ ತಕ್ಷಣ ನಮ್ಮನೆ ಮುಂದೆ ಕ್ಲೀನ್ ಮಾಡೋದು ಜೊತೆಗೆ ಅಕ್ಕಪಕ್ಕ ಇರೋ ಸೈಟ್ಗಳನ್ನು ಕೂಡ ಕ್ಲೀನ್ ಮಾಡ್ತೀನಿ, ಕಸ ಗುಡಿಸಿ. ಯಾಕೆಂದರೆ ನಮ್ಮ ಮನೆ ಮುಂದೆಗಡೆ ಆ ಕಡೆ ಈ ಕಡೆ ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾಗಳಿದ್ದಾವೆ. ನಮ್ಮನೆ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆವರೆಗೂ ನಾನು ಏನೇನು ಕೆಲಸ ಮಾಡ್ತಿರ್ತೀನಿ ಎಲ್ಲ ಸಿ ಸಿ ಕ್ಯಾಮ್ರಾಗಳಲ್ಲಿ ಇರುತ್ತೆ, ನೋಡ್ಬೋದು. ನಾನು ಕಸ ಗುಡಿಸ್ತಾ ಇರ್ತೀನಿ, ಇನ್ನೇ ಥರ ಏನೋ ಈ ಹಸು ಗಂಜಲೆಗಳೆಲ್ಲ ಹಾಕಿರೋದನ್ನೆಲ್ಲ ಕ್ಲೀನ್ ಮಾಡ್ತಾ ಇರ್ತೀನಿ. ರೋಡಲ್ಲಿ ಬೀದಿ ಬದಿ ಹಸುಗಳು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಟ್ವೆಂಟಿ ಫೋರ್ ಅವರ್ಸು ಸುಮಾರು ಹಸುಗಳು ಬರ್ತಾ ಇರ್ತವೆ ನಮ್ಮ ಮನೆ ಹತ್ರ. ಅದಕ್ಕೆ ಊಟ ಕೊಡೋದಾಗ್ಲಿ ಬೂಸ ಕೊಡೋದಾಗ್ಲಿ ಅಂತ ಕೆಲಸ ಮಾಡ್ತಾ ಇರ್ತೀವಿ. ಜೊತೆಗೆ ಸಗಣಿಗಳು ಕೂಡ ಎಲ್ಲ ಎತ್ತಿ ಕೊಟ್ಟಿಗೆನ ಅಷ್ಟು ಅಚ್ಚುಕಟ್ಟಾಗಿ ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಯಾರೋ ಒಬ್ರು ನೆನ್ನೆ ಒಬ್ರು ಲೇಡಿ ಅವ್ರ ಮಗುನ ಕರ್ಕೊಂಬಂದು ಮೂಗು ಮುಚ್ಕೊಂಡು ನಮ್ಗೆ ಉಸಿರಾಡೋಕ್ಕಾಯ್ತಿಲ್ಲ ವಾಸನೆ ಹಂಗೆ ಹಿಂಗೆ ಅಂತ ಹೇಳಿದ್ರು. ಕಿವಿಗೆ ಬಿತ್ತು. ನಾನು ಅವ್ರನ್ನ ಮಾತಾಡೋಕ್ಕೆ ಅಂತ ಹೋದೆ, ಅಷ್ಟರಲ್ಲಿ ಅವರು ಆ ಕಡೆ ಹೊಟ್ಟೋದ್ರು. ಆ ಯಮ್ಮನ ಮುಖ ನನಗೆ ಕಾಣಿಸ್ಲಿಲ್ಲ. ನಾನು ಅವ್ರಿಗೆ ಹೇಳ್ತಾ ಇರೋದು, ಗಂಜಲದ ಬೆಲೆ, ಹಸು ಬೆಲೆ, ನಂದಿ ಅಂದರೆ ಗೂಳಿಗಳ ಬೆಲೆ ಹಾಗೂ ಸಗಣಿಗಿರೋ ಬೆಲೆ ನಿಮ್ಗೆ ಗೊತ್ತಿಲ್ಲ. ಬೆಲೆ ಕಟ್ಟಕ್ಕಾಗದೇ ಇರೋಂಥ ವಸ್ತು ಕಾಮಧೇನು ಆಗಿರ್ಬೋದು, ಹಸು ಆಗಿರ್ಬೋದು, ಗಂಜಲ ಆಗಿರ್ಬೋದು, ಸಗಣಿ ಆಗಿರ್ಬೋದು. ವಿಭೂತಿ ಬರೋದು ಎಲ್ಲಿಂದ ಅನ್ಕೊಂಡಿದ್ದೀರಿ? ಸಗಣಿಯಿಂದ. ಎಷ್ಟೋ ಹೋಮ ಹವನಗಳಿಗೆ ಆ ಬೆರೆಸೋವಂಥದ್ದು ಸಗಣಿ. ಆ ಮತ್ತಿನ್ನೊಂದು ನೂರೆಂಟು ಕಾಯಿಲೆಗಳು ಆ ಗುಣಪಡಿಸುವಂಥ ಶಕ್ತಿ ಇರೋದು ಗಂಜಲಕ್ಕೆ ಮತ್ತು ಸಗಣಿಗಳಿಗೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಕೆಲವು ಕಡೆ ಫಾರ್ ಎಕ್ಸಾಂಪಲ್ ಯಾವ್ದು ಸರ್ ಅದು ಒಂದು ಯಾವ ನಾರ್ತ್ ಇಂಡಿಯಾನ ಸರ್,
ಯಾವುದು?
ಅದೇ ಇಡೀ ಊರ್ ಊರೇ ಕ್ಯಾನ್ಸರ್ ಬಂದು
ನಾರ್ತ್ ಇಂಡಿಯಾ ಅಲ್ಲ ಇದು, ಕನ್ನೇರಿ ಮಠದ್ದು.
ಹಾ
ಮಹಾರಾಷ್ಟ್ರದಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ಇದೆಯಲ್ಲ, ಊರು ಯಾವುದದು?
ಹಾ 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 ಹೇಳಿ ಹೇಳಿ.
ಕೊಲ್ಲಾಪುರ.
ಹಾ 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 ಕನ್ನೇರಿ ಮಠ ಅಂತ ಇದೆ.
ಕೊಲ್ಲಾಪುರದ ಕನ್ನೇರಿ ಮಠ ಅಂತ ಇದೆ.
ನಮ್ಮ ಸ್ನೇಹಿತರು ಮೊನ್ನೆ ಒಂದು ಎಕ್ಸಾಂಪಲ್ ಹೇಳಿದ್ರು, ಅಲ್ಲಿ ಊರ್ ಊರ್ಗೇನೆ ಎಷ್ಟೋ ಎಲ್ಲ ಕ್ಯಾನ್ಸರ್ ಬಂದು ನರಳ್ತಾ ನರಳಾಡ್ತಿದ್ದವರು ನಾಟಿ ಹಸುಗಳು ತಂದು ಆ ಊರಲ್ಲಿ ಸಾಕಕ್ ಶುರು ಮಾಡಿದ್ರು. ಒಬ್ಬೊಬ್ರಿಗೆ ಕ್ಯಾನ್ಸರ್ ಕಡಿಮೆ ಆಗಕ್ಕೆ ಗುಣ ಪಡೋ ಶುರುವಾಯ್ತು. ತಿರ್ಗಾ ಊರ್ ಊರೇ ಕ್ಯಾನ್ಸರ್ ವಾಸಿ ವಾಸಿ ಆಗೋಯ್ತು ಅದ್ರ ಸಗಣಿಯ ಗಂಜಲ ವಾಸನೆಯಿಂದ. ಅರ್ಥ ಮಾಡ್ಕೊಳ್ಳಿ. ಮತ್ತೆ ಮುಖ್ಯವಾಗಿ ಅಮೃತ ಅದ್ರ ಹಾಲು ಕುಡಿಯೋದ್ರಿಂದ ನಾಟಿ ಹಸುಗಳು. ದಯವಿಟ್ಟು ಗೊತ್ತಿಲ್ಲದೆ ಇರೋರು ಅರ್ಥ ಮಾಡ್ಕೊಳ್ಳಿ. ನಾನು ಅಷ್ಟು ಅಚ್ಚುಕಟ್ಟಾಗಿ ಕ್ಲೀನಾಗಿಟ್ಟು ಬಿ ಬಿ ಎಂ ಪಿ ಅವ್ರಿಗೆ ಏನಾದರೂ ಕಸ ಇತ್ತು ಅಂದರೆ ಮೂರ್ನಾಲ್ಕು ಸುತ್ತಮುತ್ತ ಇರೋ ಸೈಟೆಲ್ಲ ಕ್ಲೀನ್ ಮಾಡಿ ತುಂಬಿಡ್ತೀನಿ. ಅದನ್ನು ಬಿ ಬಿ ಎಂ ಪಿ ಅವ್ರಿಗೆ ಕೊಡ್ತೀನಿ. ತಿರ್ಗಾ ಕರೆಕ್ಟಾಗಿ ನಾಲ್ಕು ತಿಂಗ್ಳಿಗೆ ಒಂದ್ಸತಿ ನನ್ನ ಸಗಣಿ ಎಲ್ಲ ಶೇಖರಣೆ ಮಾಡಿರೋದನ್ನ ಯಾರಾದರೂ ಪಾಪ ಹೊಲ ಗದ್ದೆಗಳಿಗೆ ಉಪಯೋಗಿಸ್ಕೋತಾರಲ್ಲ ಅವ್ರಿಗೆ ಫ್ರೀಯಾಗಿ ಕೊಡ್ತೀನಿ, ತೊಗೊಂಡೋಗಿ ಅಂತ. ಎಷ್ಟೋ ಜನ ಖುಷಿ ಪಡ್ತಾರೆ, ನಾನು ಮಾಡ್ತಾ ಇರೋ ಕೆಲಸನ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಕೆಲವರು ಗೊತ್ತಿದ್ದು ಮಾತಾಡ್ತಾರೋ ಗೊತ್ತಿಲ್ಲದೆ ಮಾತಾಡ್ತಾರೋ ಗೊತ್ತಿಲ್ಲ, ಮಾತಾಡ್ಬಿಡ್ತಾರೆ, ನೋವಾಗತ್ತೆ ನಾವು ಮಾಡಿರೋ ಕೆಲಸ ನೋಡೋದಿಲ್ಲ. ಅವ್ರು ನಾನು ಹೇಳೋದೇನೆಂದ್ರೆ, ನನ್ನ ಪ್ರೊಫೈಲ್ ಚೆಕ್ ಮಾಡಿ, Ravi Kumar M Gowda ಅಂತ ಇದೆ, ನಾನು ಏನು ಕೆಲಸ ಮಾಡ್ತಾ ಇದ್ದೀನಿ ಅಂತ ಅದರಲ್ಲಿದೆ. ಇಲ್ಲದಿದ್ರೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಇಪ್ಪತ್ನಾಲ್ಕು ಗಂಟೆ ಒಂದು ಬ್ಯಾಟ್ರಿ ಫೋನ್ ಇಟ್ಕೊಂಡ್ಬಂದು ಕುತ್ಕೊಂಬಿಡಿ ನಮ್ಮ ಮನೆ ರೋಡಲ್ಲಿ. ಬೆಳಗ್ಗೆ ಎದ್ದ ತಕ್ಷಣ ರವಿ ಅಣ್ಣ ರಾತ್ರಿ ಮಲ್ಕೊಳ್ಳೋರ್ಗು ಏನೇನು ಕೆಲಸ ಮಾಡ್ತಾನೆ ಅಂತ ನೋಡಿ, ಓಕೆನಾ? ಜೈ ಶ್ರೀರಾಮ್. ದಯವಿಟ್ಟು ತೊಂದರೆ ಕೊಡಬೇಡಿ, ಎಲ್ರಿಗೂ ಒಳ್ಳೇದಾಗಲಿ. ಈಗ ನೋಡಿ, ಒಂದು ಹಾವು ರಕ್ಷಣೆ ಮಾಡ್ಕೊಂಬಂದಿದ್ದೀನಿ. ಈಗ ಸಾಹೇಬ್ರನ್ನ ಸುರಕ್ಷಿತವಾಗಿ ಕಾಡಿಗೆ ಬಿಡ್ತಾ ಇದ್ದೀನಿ. ಎಷ್ಟೋ ಸತಿ ನಾನು ಮಾಡೋ ಕೆಲಸಗಳಿಗೆ ವಿಡಿಯೋ ಕ್ಯಾಮ್ರಾ ಮಾಡೋದಾಗಿರ್ಬೋದು, ನನ್ನ ಜೊತೆ ಕೈ ಜೋಡಿಸಿ ಎಲ್ಲ ರೀತಿ ಸಪೋರ್ಟ್ ಮಾಡ್ತಾ ಇದ್ದಾರೆ ನಮ್ಮ ಸ್ನೇಹಿತರಾದಂಥ ಶಿವಕುಮಾರು. ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ. ಜೈ ಶ್ರೀರಾಮ್. ಬನ್ನಿ, ಇದನ್ನು ಬಿಡೋಣ. ಜೈ ಶ್ರೀರಾಮ್. ಇವರೇ ನಮ್ಮ ಸ್ನೇಹಿತರು ಶಿವಕುಮಾರ್ ಅಂತ.
ಜೈ ಶ್ರೀರಾಮ್.
ಅವ್ರಿಗೂ ಪರಿಸರ ಪ್ರಾಣಿ ಪಕ್ಷಿಗಳಂದ್ರೆ ಇಷ್ಟ. ಅದರಲ್ಲೂ ಹಸುಗಳ ಬಗ್ಗೆ ನನಗಿಂತ ಹೆಚ್ಚಾಗಿ ತಿಳ್ಕೊಂಡಿದ್ದಾರೆ. ಬನ್ನಿ, ಇವಾಗ ನಮ್ಮ ಬಾಸ್ನ ಬಿಡೋಣ. ಹಾಂ, ಬನ್ನಿ ಶಿವಕುಮಾರ್.
ರೈಟ್.
ಈಗ ಸಾಹೇಬ್ರು ಹೊಡ್ತಾರೆ ಇವಾಗ.
ಹಾಂ, ಬಿಡ್ಲಾ?
ಹಾಂ, ಬಿಡಿ ಸರ್.
ಬನ್ನಿ.
ಹಾಂ, ಬಪ್ಪ ಬಂಗಾರ, ನಡಿ ಚಿನ್ನ, ಬಾರ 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 ಬಾರ. ಬರ್ತಾನೆ ಬರ್ತಾನೆ, ಇದು ಬರ್ತಾನೆ, ಇದು ಬರ್ತಾನೆ. ಹಾಂ,
ಹಾಂ ಹಾಂ, ಹೌದು ಹೌದಾ?
ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ
ಕಡೆ ಹೋದ, ಕಡೆ ಹೋದ.
ನಡಿಯ ಬಂಗಾರಿ.